ಸೇವಾ ಕೇಂದ್ರ ಮಾಡ್ತೀವಿ.
ಹಾಂ ಸರ್.
ಅಂಬೇಡ್ಕರ್ ಸೇವಾ ಕೇಂದ್ರ ಏನಾಗುತ್ತೆ ಅಂತಂದ್ರೆ, ಯಾರು ಬೆನಿಫಿಷರಿ ಅವ್ರ ಮನೆಗೆ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀವಿ ನಾವು.
ಭಾಳ ಒಳ್ಳೆಯದು.
ಇನ್ನೊಂದು ಸ್ವಲ್ಪ, ಇನ್ನೊಂದು 3-4 ತಿಂಗಳಿಗೆ ಎಲ್ಲ ಸ್ಟ್ರೀಮ್ಲೈನ್ ಆಗುತ್ತೆ. Thank you.
ಹೌದು ಸರ್. ಸರ್, 418 ಮನೆಗೆ ಬಂದು ಕೊಟ್ಟಿದ್ದಲ್ಲ, ಅದೊಂದು ಮಾಡಿಸಿ ಇದೆಲ್ಲ ಪ್ಲಾನ್ ಮಾಡಿ ಎಲ್ಲ ಇದು ಮಾಡ್ತೀನಿ ಸರ್.
ठीक है ಸರ್. ಸೇವಾ ಕೇಂದ್ರ ಮಾಡ್ತೀವಿ.
ಹಾಂ ಸರ್.
ಅಂಬೇಡ್ಕರ್ ಸೇವಾ ಕೇಂದ್ರ ಏನಾಗುತ್ತೆ ಅಂತಂದ್ರೆ, ಯಾರು ಬೆನಿಫಿಷರಿ ಅವ್ರ ಮನೆಗೆ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀವಿ ನಾವು.
ಭಾಳ ಒಳ್ಳೆಯದು.
ಇನ್ನೊಂದು ಸ್ವಲ್ಪ, ಇನ್ನೊಂದು 3-4 ತಿಂಗಳಿಗೆ ಎಲ್ಲ ಸ್ಟ್ರೀಮ್ಲೈನ್ ಆಗುತ್ತೆ. Thank you.
ಹೌದು ಸರ್. ಸರ್, 418 ಮನೆಗೆ ಬಂದು ಕೊಟ್ಟಿದ್ದಲ್ಲ, ಅದೊಂದು ಮಾಡಿಸಿ ಇದೆಲ್ಲ ಪ್ಲಾನ್ ಮಾಡಿ ಎಲ್ಲ ಇದು ಮಾಡ್ತೀನಿ ಸರ್.
ठीक है ಸರ್. ಈ ಶ್ರಮ ಈ ಶ್ರಮ ಮಾಡಕ್ಕಲ್ಲಿಗೆ ಸುಮ್ಮನೆ ಬೀಗರಿಗೆ ಬಗ್ಗರಿಗೆಲ್ಲ ಮಾಡ್ಬಿಡ್ರಿ. ಯಾರು ಜೆನ್ಯೂನ್ ಇದೆ ಅವ್ರಿಗಷ್ಟೇ ಮಾಡ್ರಿ. ನಮ್ಮ ಎಲ್ಲ ಇರ್ಲಿ ಅಂತ ಹೇಳಿದ್ರೆ ರಿಕ್ವೆಸ್ಟ್.
ಭೇಟಿ ಮಾಡಿ ಅವರೇ ನಮಗೆ ಕರೆಸರು. ಅವರು PS ಮೊನ್ನೆ ಫೋನ್ ಮಾಡಿದ್ರು, 2 ದಿವಸ ಬಿಟ್ಟು ಇವತ್ತು ಸಿಗ್ತೀನಿ ಅಂತ ಹೇಳಿದರು, ಸಿಕ್ಕಿದ್ರು. ಒಳ್ಳೆ ನಮಗೆ ಕಾರ್ಮಿಕರ ಬಗ್ಗೆ ಒಳ್ಳೆ ಯೋಜನೆ ಹುಡುಕಿ ಒಂದು 7 ಎಕರೆ ಜಮೀನೈತೆ, 418 ಮನೆ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಆಗೈತೆ. ಇನ್ನೊಂದು 7 ಎಕರೆ ಐತೆ ಸರ್. ಅದು ಸೈಟ್ ಮಾಡೋಕ್ಕೆ ನಮ್ಗೆ ಭಾಳ ಕಷ್ಟ ಆಗ್ತದೆ. ಅದರಿಂದ ಇವರು ಏನು ಮಾಡಿದ್ದಾರೆ, ಸಾಹೇಬರು ಫೋನ್ ಮಾಡಿ ಕರೆಸಿ ನಮಗೆ 418 ಮನೆ ಏನಾಗಿದ್ದಾವೆ ಅದು ನೀವು ಮಾಡಿಕೊಡ್ರಿ, ನಾನಿನ್ನು 1+2+ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಸರ್. ಇದು ಜನಗಳಿಗೆ ಅನುಕೂಲ ಆಗ್ತದೆ. ನಾನು ಅದು ಮಾಡ್ಸೋಕ್ಕೆ ನಾವು ಒಂದು ಮೀಟಿಂಗ್ ಮಾಡಿ ತೀರ್ಮಾನ ತೊಗೊತೀವಿ ಸರ್.
ಮೊದಲನೇದ್ರಲ್ಲಿ 415 ಆಗಿದೆ ಅಂತ.
18 ಮನೆ ಆಗ್ತವೆ ಸರ್.
ತಿರ್ಗಾ ಎರಡನೇದ್ರಲ್ಲಿ?
ಎರಡನೇದಾಗೆ 7 ಎಕರೆ, ಅದು ಒಂದು 300 ಚಿಲ್ಲರೆ ಮನೆ ಆಗ್ತವೆ.
ಬಡವರಿಗೆ, ಕಾರ್ಮಿಕರ ವರ್ಗದ.
300. ಸಂತೋಷ್ ಲಾಡ್ ಇದಾರಲ್ಲ, ಕಾರ್ಮಿಕರ ಬಗ್ಗೆ ಒಳ್ಳೆ ಕಾಳಜಿ ಐತೆ ಅವ್ರಿಗೆ, ಒಳ್ಳೆ ಅವರು ಅನುಕೂಲ ಮಾಡ್ತಿದ್ದಾರೆ. ಆಮೇಲೆ ಎಲ್ಲ ಮತ್ತು ಎಲ್ಲ ಲೇಬರ್ ಯಾರಿದ್ದಾರೆ ಒರಿಜಿನಲ್ ಲೇಬರ್ಗೆ ಹುಡುಕಿ ಅವರು ವೇಜನೆ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ, ಅವ್ರು ಮಾಡ್ತಾರೆ. ಇದು ಇವರು ಭಾಳ ಒಳ್ಳೆ ನಮಗೆ ಬಂದಟ್ಟಿಗೆ ನಮ್ಗೆ ಕರೆಸಿ ಒಳ್ಳೆ ಬೆಲೆ ಕೊಟ್ಟು ಒಳ್ಳೆ ನಿಮಗೆ ಅಫಿಷಿಯಲಿಗೆಲ್ಲ ಕರೆಸಿ ಎಲ್ಲ ಪೂರ್ತಿ ರೆಡಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ರು ಸರ್. ಒಳ್ಳೆ ಮಾಡ್ತಾರಂತ ನಂಬಿದ್ದೀನಿ. ಆದಷ್ಟು ಜಲ್ದಿ ಆಗ್ತತೆ ಅಂತ ನಾನು ಈ ಬಾಡಿ ಜಲ್ದಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸತಿ.
ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾರಿದ್ದಾರೆ ಅವ್ರಿಗೆ ಹುಡುಕಿ ಕಾರ್ಡ್ ಮಾಡಬೇಕು. ಬೇರೆ ಬೇರೆ ಜಿಲ್ಲೆ ಕಾರ್ಮಿಕರಿಗೆ ಸೌಕಾರ ಮಾಡಿಸಿದಾರೆ ಸರ್, ಸೌಕಾರ ಮಾಡಿಸಿದಾರೆ ಕಾರ್ಡು.
ನಿಜವಾದ ಕಾರ್ಮಿಕರಿಗೆ.
ಅವ್ರಿಗೆ ಒಟ್ಟಿಗೆ ಅನ್ನ ತಿಂತಾರೋ ಎಲ್ಲಿ ತಿಂತಾರೋ ಗೊತ್ತಿಲ್ಲ ನನಗೆ. ಅವು ಮಾಡಬಾರ್ದು. ಬಡವ್ರಿಗೆ ಆ ಕಾರ್ಡ್ ಮಾಡಿಸಿರೋ ಕಾರ್ಮಿಕರ ಕಾರ್ಡು ಬಡವ್ರಿಗೆ ಸಿಗಬೇಕು, ಬಡವ್ರಿಗೆ ಸಿಗ್ಬೇಕು, ಅರ್ಥ ಹಾಕ್ಕೋಬೇಕು ಅವ್ರಿಗೆ. ಅವರು ಒಟ್ಟಿಗೆ ಅನ್ನ ತಿಂದರೆ ಗೊತ್ತಾಗ್ತತೆ. ಬಡವ್ರಿಗೆ ಕಾರ್ಡ್ ಸಿಗಲಿ. ಇವಾಗ ಬಡವ್ರ ಕಾರ್ಡ್ ಸಿಕ್ಕಿದ್ರೆ ಸಾಹೇಬರು ಅದೇ ಥರ ಮಾಡ್ತಿದ್ದಾರೆ, ಎಲ್ಲ ಕಾರ್ಡ್ ಡಿಲೀಟ್ ಮಾಡ್ತಿದ್ದಾರೆ.
ಇವಾಗ 10 ಲಕ್ಷ ಕಾರ್ಡ್ ಕಮ್ಮಿ.
10 ಲಕ್ಷ ರೂಪಾಯಿ, 10 ಲಕ್ಷ ಕಾರ್ಡ್ ಕಮ್ಮಿ ಮಾಡ್ಯಾರ.
ಇನ್ನು 10 ಲಕ್ಷ ಕಡಿಮೆ ಮಾಡೋದಿದೆ.
ಅನುಕೂಲ ಆಗ್ತದೆ. ಇವಾಗ ಹೊಸಬ್ರಿಗೆ, ಒಳ್ಳೆ ಕಾರ್ಮಿಕರಿಗೆ ಅನುಕೂಲ ಆಗ್ತತಾ. ಆಮೇಲೆ 7 ಎಕರೆದಲ್ಲಿ ನಮಗೆ ಒಂದು ಜಮೀನು ನಾವು ಬಿಟ್ಕೊಡ್ಬೇಕು. ಅವರು 1+2+ ಮಾಡ್ತೀನಿ ಅಂತ ಹೇಳಿದರೆ ನಾವು ಅವಕಾಶ ಕೊಡ್ತೀವಿ. ನಾವು ಒಂದು ಮುಂದಿನ ಒಂದು ಮೀಟಿಂಗ್ ಮಾಡ್ಕೊಂಡು ನಮ್ಮ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಏನು ಮೀಟಿಂಗ್ ಮಾಡಿ ನಾವು ಒಂದು ಬೇಡಿಕೆ ಮಾಡ್ತೀವಿ. 8ನೇ ತಾರೀಕಿಗೆ ಐತೆ ಸರ್.
ಯಾವ ಡೇ ಅದು?
ಸಂಡೇ ಬಿಡಿ.
ಬರ್ರಿ ಸರ್. हमारे इंटक में ही INTCWF में और उसमें भी।